ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೈಷ್ಣವಿ ವಿಘ್ನೇಶ್ವರ್ ಭಟ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಊರು ಹಲಸಕಂಡ, ತಾಲೂಕು ಯಲ್ಲಾಪುರ. ಶರಣು ಶರಣು ಹೇ ಗಣಪನ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನ ಶರಣು ಬೆನಕನೇ, ಶರಣು ಪಾರ್ವತಿ ತನಯನ್ ನಿನಗೆ ವಂದನೆ, ಶರಣು ಪಾರ್ವತಿ ತನಯನ್ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿಯು ನೀನೆ ಹೇ ಗಜಮುಖನೇ, ವಿದ್ಯೆಗೆ ಅಧಿಪತಿಯು ನೀನೆ ಹೇ ಗಜಮುಖನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನ ಶರಣು ಬೆನಕನೇ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಪಾಶಾಂಕುಶಧಾರನೆ ಮುಕ್ತಿದಾತನೇ, ಪಾಶಾಂಕುಶಧಾರನೆ ಮುಕ್ತಿದಾತನೇ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಆನಂದ ಗಣಪತಿಯೇ ನಿನಗೆ ವಂದನೆ, ಆನಂದ ಗಣಪತಿಯೇ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನ ಶರಣು ಬೆನಕನೇ. ಭಕ್ತ ಜನರ ಹೃದಯ ವಾಸ ಕಮಲ ನೇತ್ರನೇ, ಭಕ್ತ ಜನರ ಹೃದಯ ವಾಸ ಕಮಲ ನೇತ್ರನೇ, ಆದಿಪೂಜ್ಯ ವಕ್ರತುಂಡ ಅಭಯದಾತನೇ, ಆದಿಪೂಜ್ಯ ವಕ್ರತುಂಡ ಅಭಯದಾತನೇ, ಮೋದಕ ಪ್ರಿಯ ಶಿವಕುಮಾರ ಪ್ರಥಮ ವಂದ್ಯನೇ, ಮೋದಕ ಪ್ರಿಯ ಶಿವಕುಮಾರ ಪ್ರಥಮ ವಂದ್ಯನೇ, ಸ್ವಾನಂದ ಗಣಪತಿಯೇ ನಿನಗೆ ವಂದನೆ, ಸ್ವಾನಂದ ಗಣಪತಿಯೇ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ. ಎಲ್ಲರಿಗೂ ಧನ್ಯವಾದಗಳು.